ವಿಶಾಲ ಹೃದಯದ ಕನ್ನಡಿಗರಿಗೆ ನಿಮ್ಮ ಗೆಳೆಯ OrangeKannadakaVihaan ಮಾಡುವ ನಮಸ್ಕಾರಗಳು. ಗೆಳೆಯರೆ, ಇವತ್ತು ಆಕರ್ಷಣೆಯ ನಿಯಮದ ಒಂದು ಅದ್ಭುತವಾದ technique, ತಂತ್ರವನ್ನ ನಾನು ನಿಮಗೆ ಹೇಳ್ಕೊಡ್ತೀನಿ. ಬಹಳಷ್ಟು ಜನ ಸರ್ ವಿಜುವಲೈಸೇಷನ್ ತುಂಬಾ ಚೆನ್ನಾಗಿದೆ, ದೃಢೀಕರಣಗಳನ್ನ ಮಾಡ್ತಾ ಇದೀವಿ, hooponopono ಮಾಡ್ತಾ ಇದೀವಿ, ಇನ್ನು ಏನೇನೆಲ್ಲ ಮಾಡ್ಬೋದು ನಾವು ಅಂದುಕೊಂಡ ವಿಷಯವನ್ನ ನಾವು ವೇಗವಾಗಿ ಆಕರ್ಷಿಸೋದಕ್ಕೆ ಅಂತ ಕೇಳ್ತಿರ್ತಾರೆ ಯಾವಾಗ್ಲೂ. ಆರೋಗ್ಯದ ಸಮಸ್ಯೆ ಆಗಿರ್ಲಿ, ಅಥವಾ ವೃತ್ತಿ ಜೀವನದಲ್ಲಿ ಸಮಸ್ಯೆ ಆಗಿರ್ಲಿ, ಅಥವಾ ಬಾಂಧವ್ಯ, ಹೊಸದಾಗಿ ಯಾವುದೋ ಒಂದು ಬಾಂಧವ್ಯಕ್ಕೆ ಅವರು ಹುಡುಕ್ತಾ ಇದ್ದಾಗ, ಅಥವಾ ತಮ್ಮ ಆ ಹಣಕಾಸಿನ ವಿಷಯದಲ್ಲಿ ಯಾವುದೇ ರೀತಿ ಸಮಸ್ಯೆಗಳಿದ್ದಾಗ ಜನಕ್ಕೆ ಹೊಸ ಹೊಸ ಟೆಕ್ನಿಕ್ಗಳು ಗೊತ್ತಾದಾಗ ಆ ವೆರೈಟಿ ಅನ್ನೋದು ಸಿಗುತ್ತೆ. ನೋಡಿ, ಜೀವನದಲ್ಲಿ ಮನುಷ್ಯನಿಗೆ ಮನುಷ್ಯನ ಒಂದು ಅಹಂಕಾರ, ಈಗೋ ಅಂತ ಏನ್ ಹೇಳ್ತೀವಿ, ಅದಕ್ಕೆ ಒಂದು ಆರು ನೀಡಿದೆ ಅಂತಾರೆ, ಆರು ಮುಖ್ಯ ಅಗತ್ಯಗಳು. ಅದರಲ್ಲಿ ಒಂದು ಅಗತ್ಯ ಬಂದ್ಬಿಟ್ಟು ಅಹಂಕಾರ ಅಂದ್ರೆ ತಪ್ಪಲ್ಲ, ಈಗೋ ನಮ್ಗೆ ಬಹಳಷ್ಟು ವಿಷಯಗಳನ್ನ ಮಾಡೋದಕ್ಕೂ ಸಹಾಯ ಮಾಡುತ್ತೆ. ಅಹಂಕಾರ ಅಂದಾಗ ನಾವು ಜನರಲ್ ಆಗಿ ಒಂದು ತಪ್ಪು ಭಾವನೆ ಇಟ್ಕೊಂಡು ಕಲ್ಪನೆ ಇಟ್ಕೊಂಡಿದೀವಿ. ಆದ್ರೆ ನಾನು ಅನ್ನೋದನ್ನ ಈಗೋ ಅಂತ ಹೇಳ್ತೀವಿ. ಆ ನಾನು ಇದ್ರೆ ನಾವು ಜೀವನದಲ್ಲಿ ಏನೇನೋ ಸಾಧನೆ ಮಾಡೋದಕ್ಕೆ ಆ ಜೋಶು ಬರುತ್ತೆ. ಹಾಗಾಗಿ ಆ ನಾನುಗೆ ಒಂದು ಅಗತ್ಯ ಏನಪ್ಪಾ ಅಂದ್ರೆ ವೆರೈಟಿ. ಪ್ರತಿದಿನ ಅದು ಎಷ್ಟೇ ಅದ್ಭುತವಾದ ಅಹ್ ತಿನಿಸನ್ನ ಪ್ರತಿದಿನ ಕೊಡ್ತಾ ಹೋದ್ರೆ ಮನುಷ್ಯನ ಕೈಯಲ್ಲಿ ತಿನ್ನಕ್ಕಾಗಲ್ಲ, ಬೋರ್ ಹೊಡೆದು ಬಿಡುತ್ತೆ. ಸೊ ಬೇರೆ ಬೇರೆ ರೀತಿನಲ್ಲಿ ಅಡಿಗೆ ಮಾಡಿ ಹಾಕಿದಾಗ ಮನುಷ್ಯ ತುಂಬಾ ಖುಷಿಯಾಗಿ ತಿನ್ನೋದಕ್ಕೆ ಸಾಧ್ಯ ಅಲ್ವಾ? ಅದೇ ರೀತಿ ನಮ್ಮ ಇಷ್ಟವಾದ ವಿಶ್ ಜೀವನವನ್ನ, ನಮಗೆ ಇಷ್ಟವಾದ ವಿಷಯಗಳನ್ನ ಆಕರ್ಷಿಸೋದಕ್ಕೆ ಆಕರ್ಷಣೆಯ ನಿಯಮದ ಮೂಲ ತತ್ವವನ್ನ ಬಳಸ್ಕೊಂಡು ನಾವು ಬೇರೆ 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 ತಂತ್ರಗಳನ್ನ ಬಳಸ್ಕೋಬಹುದು. ಅದೇ ರೀತಿ ಒಂದು ಅದ್ಭುತವಾದ ತಂತ್ರ, ಒಂದು ಬಹಳ ಪವರ್ಫುಲ್ ಆದ ತಂತ್ರವನ್ನ ಇವತ್ತು ನಿಮ್ ಜೊತೆ ಹಂಚ್ಕೋತೀನಿ. ಬಟ್ ಎಲ್ಲದಕ್ಕೂ ಮುಖ್ಯ ಹೀಲಿಂಗ್. ನಮ್ಮ ಅಂತರಂಗದಲ್ಲಿ ಇರುವ ನಕಾರಾತ್ಮಕ ಆಲೋಚನೆಗಳನ್ನ, ಭಾವನೆಗಳನ್ನ, ನಂಬಿಕೆಗಳನ್ನ, ಅಭ್ಯಾಸಗಳನ್ನ ಹೀಲ್ ಮಾಡೋದು ಬಹಳ ಮುಖ್ಯ. ಅದಕ್ಕೆ ಮೂರು ದಿನಗಳ ಫ್ರೀ ಹೀಲಿಂಗ್ ಬೂಟ್ ಕ್ಯಾಂಪ್ ನಡೀತಾ ಇದೆ. ಸೊ ಯಾರ್ಯಾರು ಇನ್ನೂ ಜಾಯಿನ್ ಆಗಿಲ್ಲ, ಖಂಡಿತ ಕೆಳಗಿರೋ ಲಿಂಕ್ ನ ಕ್ಲಿಕ್ ಮಾಡಿ ಫ್ರೀ ಹೀಲಿಂಗ್ ಬೂಟ್ ಕ್ಯಾಂಪ್ ನ ಈಗಲೇ ಜಾಯಿನ್ ಆಗಿ. ನೀವು ಜಾಯಿನ್ ಆಗಿ ನಿಮ್ಮ ಗೆಳೆಯರಿಗೆ, ಕುಟುಂಬದವರಿಗೆ, ಯಾರ್ಯಾರೆಲ್ಲ ಕಷ್ಟದಲ್ಲಿದ್ದಾರೋ ಅವರೆಲ್ಲರಿಗೂ ಅದ್ರ ಬಗ್ಗೆ ತಿಳಿಸಿ, ನಿಮ್ಮ ಶತ್ರುಗಳಿಗೆ ಕೂಡ ತಿಳಿಸಿ. ಏನಕ್ಕೆ ಹಿಂದಿನ ವಿಡಿಯೋಗಳಲ್ಲಿ ಹೇಳಿದೀನಿ ನೋಡಿ, ಶತ್ರುಗಳು ಕೂಡ ಆಕರ್ಷಣೆಯ ನಿಯಮವನ್ನ ಕಲ್ತ್ಕೊಂಡು ಅವರ ಫ್ರೀಕ್ವೆನ್ಸಿ ರೈಸ್ ಆದ್ರೆ ನಿಮಗೆ ಅವರು ಇನ್ನು ಶತ್ರುಗಳಾಗಿ ಉಳಿಯಲ್ಲ, ಅವರು ನಿಮ್ಮ ಗೆಳೆಯರಾಗ್ಬಿಡ್ಬೋದು. ಹಾಗಾಗಿ ಎಲ್ಲರಿಗೂ ತಿಳಿಸಿ. ಸೂಪರ್. ಈಗ ಏನದು ಹೀಲಿಂಗ್, ಏನದು technique ಅಂದ್ರೆ, ಇದನ್ನ ತ್ರೀ ಸಿಕ್ಸ್ ನೈನ್ technique ಅಂತ ಹೇಳ್ತಾರೆ, ಮೂರು ಆರು ಒಂಬತ್ತು. ಏನು ಈ ಮೂರು ಆರು ಒಂಬತ್ತು? ಆಕ್ಚುಲಿ ಇದು ನಿಕೋಲಾ ಟೆಸ್ಲಾ ಅಂತ ಒಬ್ರು ವಿಜ್ಞಾನಿ ಇದ್ದಾರೆ, ಅವರು ಈ ನಂಬರ್ಗಳ ಬಗ್ಗೆ ಮಾತಾಡೋರು, ಇದರ ಪವರ್ ಬಗ್ಗೆ ಮಾತಾಡೋರು. ಅದು ಹೇಗೋ ಈಗ ಆಕರ್ಷಣೆಯ ನಿಯಮದಲ್ಲಿ ಅದು ಸೇರ್ಕೊಂಡಿದೆ. ಆಕರ್ಷಣೆಯ ನಿಯಮದಲ್ಲಿ ಪ್ರತಿಯೊಂದು ಒಳಗೊಂಡಿದೆ, ಪ್ರತಿಯೊಂದು ಆ ವಿಷಯವನ್ನು ನಾವು ಕ್ರಿಯಾತ್ಮಕವಾಗಿ ಬಳಸ್ಕೋಬಹುದು. ಸೊ ಈ ತ್ರೀ ಸಿಕ್ಸ್ ನೈನ್ ಹೇಗೆ ಆಕರ್ಷಣೆಯ ನಿಯಮದಲ್ಲಿ ಬಳಸ್ಕೊಳ್ತಾರೆ ನಾನಿವತ್ತು ನಿಮಗೆ ಹೇಳ್ತೀನಿ. ತ್ರೀ ಸಿಕ್ಸ್ ನೈನ್ ಬಂದ್ಬಿಟ್ಟು ನಮಗೆ ಏನ್ ಬೇಕೋ ಅದನ್ನ ಆಕರ್ಷಿಸೋದಕ್ಕೆ ಬಳಸೋ ಒಂದು ಮ್ಯಾನಿಫೆಸ್ಟೇಷನ್ technique. ಏನು ಇದರ ಒಳ ಅರ್ಥ, ಹೇಗೆ ಇದನ್ನ ಬಳಸೋದು ಅಂದ್ರೆ, ನಾವು ಈ technique ಅಲ್ಲಿ ಒಂದು ಪುಸ್ತಕ ಇಟ್ಕೊಂಡು ಆ ಪುಸ್ತಕದಲ್ಲಿ ಬರೀತೀವಿ. ನಮ್ಮ ಧರ್ಮದಲ್ಲಿ ನೀವು ನೋಡಿರ್ಬೋದು, ರಾಮನಾಮ ಜಪಾನ ಬರೀರಿ ಅಂತಾರೆ, ಮತ್ತೆ ಯಾವುದೋ ಕೆಲವು ಹೆಸರುಗಳನ್ನ ಬರಿತಾ ಹೋಗಿ ಅಂತಾರೆ. ಬರೆಯೋದಕ್ಕೆ ಬಹಳ ಪವರ್ ಇದೆ ಗೆಳೆಯರೆ. ನಾವು ಬರೀ ಬಾಯಲ್ಲಿ ಬಾಯಿ ಮಾತಿನಲ್ಲಿ ಹೇಳಿದಾಗ ಬಹಳಷ್ಟು ಸರ್ತಿ ನಮ್ಮ ಸಂಪೂರ್ಣ ಗಮನ ಅಲ್ಲಿರಲ್ಲ. ಪ್ರಕೃತಿಗೆಲ್ಲವೂ ಕೇಳಿಸುತ್ತೆ, ಆದ್ರೆ ನಮ್ಮ ಸಂಪೂರ್ಣ ಗಮನ ಒಂದು ವಿಷಯದಲ್ಲಿ ಇಲ್ಲದೆ ಇದ್ದಾಗ ಏನಾಗುತ್ತೆ ಅಂದ್ರೆ, ನಾವು ಬಾಯಲ್ಲಿ ಅದನ್ನ ಹೇಳ್ಬೋದು, ಆದ್ರೆ ನಮ್ಮ ಮನಸ್ಸಿನ ಪರದೆನಲ್ಲಿ ಅದರ ವಿಜುವಲ್ಸ್ ಅಷ್ಟು ಚೆನ್ನಾಗಿ ಸ್ಪಷ್ಟವಾಗಿ ಓಡಲ್ಲ. ಪ್ರಕೃತಿಗೆ ನಮ್ಮ ಮಾತಿಗಿಂತ ವಿಜುವಲ್ಸ್ ಅರ್ಥ ಆಗುತ್ತೆ, ದೃಶ್ಯಗಳು ಅರ್ಥ ಆಗುತ್ತೆ. ನಮ್ಮ ಮನಸ್ಸಿನ ಪರದೆನಲ್ಲಿ ಏನೆಲ್ಲ ಓಡ್ತಾ ಇರುತ್ತೆ ಅದನ್ನ ಪ್ರಕೃತಿ ಗ್ರಾಸ್ಪ್ ಮಾಡ್ಕೊಳ್ತಾ ಇರುತ್ತೆ. ಅದನ್ನ ಇಟ್ಕೊಂಡು ನಮ್ಮ ಜೀವನದ ಆಕರ್ಷಣೆ ನಡೀತಾ ಇರುತ್ತೆ. ಹಾಗಾಗಿ ನಾವು ಬರ್ದಾಗ ನಮ್ಮ ಗುರುಗಳು ಒಂದು ಮಾತನ್ನ ಹೇಳಿದ್ರು, writing is the think doing part of thinking. ಅಂದ್ರೆ ಯೋಚಿಸುವುದರ ಕೆಲಸದ ಭಾಗ ಅಂದ್ರೆ ಬರೆಯೋದು. ನಾವು ಬರೀತಿದೀವಿ ಅಂದ್ರೆ ನಾವು ಯೋಚಿಸೋದನ್ನ ಬರೀ ಸುಮ್ನೆ ಯೋಚಿಸ್ತಾ ಇಲ್ಲ, ಅದನ್ನ ಕಾರ್ಯರೂಪದಲ್ಲಿ ತರ್ತಾ ಇದೀವಿ ಅಂತ ಅರ್ಥ. ನನಗದು ಬಹಳ ಇಷ್ಟ ಆಯ್ತು. ಯಾಕಂದ್ರೆ ಬರೀ ಯೋಚಿಸ್ತಾ ಇದ್ದೀನಿ ಅಂದ್ರೆ ಅದು ಕೆಲಸ ಮಾಡ್ದಂಗ ಆಗಲ್ಲ, ಆದ್ರೆ ಅದು ಯೋಚಿಸೋದನ್ನ ಬರೆದ್ರೆ ನಮ್ಮ ಯೋಚನೆಗೆ ಕೆಲಸ ಕೊಟ್ಟಂಗಾಗತ್ತೆ. ಹಾಗಾಗಿ ಈ ಒಂದು technique ಅಲ್ಲಿ ನಾವು ಬರಿತೀವಿ. ಏನನ್ನ ಬರಿತೀವಿ? ಬೆಳಗ್ಗೆ ಎದ್ದ ಕೂಡಲೇ ಒಂದು ಪುಸ್ತಕವನ್ನ ತಗೊಂಡು, ಇದನ್ನ ನೀವು ಮ್ಯಾಜಿಕ್ ಬುಕ್ ಅಂತ ಕರಿಬೋದು, ಮ್ಯಾನಿಫೆಸ್ಟೇಷನ್ ಬುಕ್ ಅಂತ ಕರಿಬೋದು, ಆ ನನ್ನ ಕನಸಿನ ಜೀವನದ ಪುಸ್ತಕ ಅಂತ ಕರಿಬೋದು, ನಾನು ರೂಪಿಸುವಂತಹ ಜೀವ ರೂಪಿಸುತ್ತಿರುವಂತಹ ಜೀವನದ ಪುಸ್ತಕ. ನಿಮಗೆ ಹೇಗೆ ಕ್ರಿಯಾತ್ಮಕವಾಗಿ ಒಳಗಿಂದ ಏನ್ ಹೆಸರು ಬರುತ್ತೋ ಅದನ್ನ ಕೊಟ್ಕೊಳ್ಳಿ. ಆದ್ರೆ ಇದು ನಿಮ್ಮ ಡ್ರೀಮ್ ಬುಕ್, ನಿಮ್ಮೆಲ್ಲಾ ಕನಸುಗಳನ್ನು ನೀವಿ ನೀವೇ ಆಕರ್ಷಿಸುವ ಒಂದು ಪುಸ್ತಕ. ಈ ಪುಸ್ತಕದಲ್ಲಿ ನೀವು ಬೆಳಗ್ಗೆ ಎದ್ದಿದ್ದೆ ಯಾವ್ದಾದ್ರೂ ಒಂದು ನಿರ್ದಿಷ್ಟ ಗುರಿಯನ್ನ ತಗೊಳ್ಳಿ. ಒಂದು ವಿಷಯದಲ್ಲಿ ನಿಮ್ಗೆ ಏನೋ ಒಂದು ಪಡ್ಕೋಬೇಕು ಅಂತಿರುತ್ತೆ, ಅದು ಬಾಂಧವ್ಯದಲ್ಲಾಗಿರ್ಲಿ, ಹಣದ ವಿಷಯದಲ್ಲಾಗಿರ್ಲಿ, ಅಥವಾ ಆರೋಗ್ಯದ ವಿಷಯದಲ್ಲಾಗಿರ್ಲಿ, ಅಥವಾ ವೃತ್ತಿಯ ವಿಷಯದಲ್ಲಾಗಿರ್ಲಿ, ಒಂದು ಗುರಿಯನ್ನ ತಗೊಳ್ಳಿ. ಅಟ್ ಎ ಟೈಮ್ ಒಂದು ತಗೊಳ್ಳಿ, ಎಲ್ಲವನ್ನು ಒಟ್ಟಿಗೆ ತಗೊಳ್ಳೋದಕ್ಕೆ ಹೋಗ್ಬೇಡಿ. ಯಾಕಂದ್ರೆ ಪ್ರಕೃತಿಗೆ ನಿಮ್ಮ ಕ್ಲಾರಿಟಿಯಿಂದ ಪ್ರಕೃತಿಗೆ ಕ್ಲಾರಿಟಿ ಸಿಗುತ್ತೆ, ಸ್ಪಷ್ಟತೆ ಸಿಗುತ್ತೆ. ಹಾಗಾಗಿ ನಿಮ್ಮ ಮನಸ್ಸಲ್ಲಿ ಒಂದು ಗುರಿಯನ್ನ ತಗೊಳ್ಳಿ, ನಿಧಾನಕ್ಕೆ ಒಂದೊಂದಾಗಿ ಎಲ್ಲವನ್ನು ಪಡ್ಕೊಳ್ಳೋಣ. ಎಲ್ಲೂ ಆ ಅರ್ಜೆಂಟ್ ಬೇಡ, ಆ ಡೆಸ್ಪರೇಷನ್ ಬೇಡ, ಒದ್ದಾಟ ಬೇಡ.
ಯಾವುದಾದರೂ ಒಂದು ನಿರ್ದಿಷ್ಟ ಗುರಿಯನ್ನ ಮನಸ್ಸಲ್ಲಿ ಒಂದು ಸಂಕಲ್ಪವನ್ನ ತಗೊಂಡು ಆ ಸಂಕಲ್ಪ, ಆ ಗುರಿ ಈಗಾಗ್ಲೇ ಆಗೋಗಿದೆ ಅನ್ನೋ ತರ ಅದನ್ನ ಅಂದ್ಕೊಂಡು ನೀವು ದೃಢೀಕರಣವನ್ನ ಬಾಯಲ್ಲಿ ಹೇಳೋ ಬದಲು ಪುಸ್ತಕದಲ್ಲಿ ಬರೀತೀರಾ. ಉದಾಹರಣೆಗೆ, ನಾನು ನನಗೆ ಬಹಳ ಇಷ್ಟವಾದ ಮನೆಯಲ್ಲಿ ಅದ್ಭುತವಾಗಿ ನನ್ನ ಕುಟುಂಬದ ಜೊತೆ ಆರಾಮಾಗಿ ಬಾಳ್ತಾ ಇದ್ದೀನಿ. ಆ ಮನೆ ಯಾವ ತರ ಮನೆ, ಯಾವ ತರ ನಾನು ಈಗ ಮೊದ್ಲು ನಾನೇನ್ ಹೇಳ್ತಾ ಇದ್ದೆ, ಬಹಳ ನಿರ್ದಿಷ್ಟವಾಗಿ ಯಾವ ಕಲರ್ ಮನೆ, ಯಾವ ತರ ಗೋಡೆ ಇರಬೇಕು ಎಲ್ಲವನ್ನು ಹೇಳಿ ಅಂತ ಇದ್ದೆ. ಆದ್ರೆ ಈಗ ನನ್ಗೆ ಅರ್ಥ ಆಗಿದೆ ಯಾವ ತರ ಗೋಡೆ ಇರ್ಬೇಕು, ಯಾವ ತರ ಬಣ್ಣ ಇರ್ಬೇಕು, ಯಾವ ತರ ಟೈಲ್ಸ್ ಇರ್ಬೇಕು, ಇದೆಲ್ಲದಕ್ಕಿಂತ ಮುಖ್ಯ ಆ ಮನೆಯಲ್ಲಿ ನನ್ಗೆ ಏನೆಲ್ಲ ಭಾವನೆಗಳಿರ್ಬೇಕು, ಅದನ್ನ ನಮ್ಮ ದೃಢೀಕರಣದಲ್ಲಿ ಸೇರಿಸ್ಕೊಳ್ಳೋಣ ಅಂತ ಈಗ ನಾನು ಅರ್ಥ ಮಾಡ್ಕೊಂಡಿದ್ದೀನಿ. ಸೊ ನೀವು ಕೂಡ ಅದನ್ನ ಪ್ರಯತ್ನ ಪಡಿ. ನಾನು ಬಹಳ ಖುಷಿಯಾಗಿ ಆನಂದದಿಂದ ನನ್ನ ಸಂಪೂರ್ಣ ಕುಟುಂಬದೊಡನೆ ಆರಾಮಾಗಿ ಈ ಮನೆಯಲ್ಲಿ ಅದ್ಭುತವಾಗಿ ಬಾಳ್ತಾ ಇದ್ದೀನಿ. ಏನೇನೆಲ್ಲ ಭಾವನೆಗಳನ್ನ ಅದ್ರಲ್ಲಿ ನಿಮಗ್ ಬೇಕೋ ಆ ಮನೆಯಿಂದ ಅದನ್ನೆಲ್ಲ ಸೇರಿಸಿ ಈಗಾಗ್ಲೇ ಅದು ಆಗೋಗಿದೆ ಅನ್ನೋ ತರ ಅಂದ್ಕೊಂಡು ಅದನ್ನ ನಿಮ್ಮ ಮನಸ್ಸಿನ ಪರದೆಯಲ್ಲಿ ನೋಡ್ತಾ ಅದನ್ನ ಒಂದು ದೃಢೀಕರಣವಾಗಿ ನಿಮ್ಮ ಪುಸ್ತಕದ ಮೇಲೆ ಬರೀರಿ. ತ್ರೀ ಸಿಕ್ಸ್ ನೈನ್, ಮೂರು ಆರು ಒಂಬತ್ತು ಏನಿದು? ಬೆಳಗ್ಗೆ ಎದ್ದ ಕೂಡಲೇ ನಮ್ಮ ಮೂಲ ಪರಿಕ್ರಮಗಳು ಏನೇನೆಲ್ಲ ಇದೆ ನಾನು ಹೇಳಿದ್ದೀನಿ ಅಲ್ವಾ. ಬೆಳಗ್ಗೆ ಎದ್ದಿದ್ದೆ ಕೆಲವು ವಿಷಯಗಳನ್ನೆಲ್ಲ ಏನೇನ್ ಮಾಡ್ಬೇಕು ಅಂತ ಹಿಂದಿನ ವಿಡಿಯೋಗಳಲ್ಲಿ ಹೇಳಿದ್ದೀನಿ, ಅದನ್ನೆಲ್ಲಾನು ಮಾಡಿ. ಅದರ ಜೊತೆ ಒಂದು ಸಣ್ಣ ಪುಸ್ತಕ ಇಟ್ಕೊಳ್ಳಿ. ಒಂದು ಮೂರು ಸರ್ತಿ ಈ ದೃಢೀಕರಣವನ್ನ ಬರೀತೀರಾ ಬೆಳಗ್ಗೆ ಹೊತ್ತು. ಮಧ್ಯಾಹ್ನ ಮತ್ತೆ ಈ ದೃಢೀಕರಣವನ್ನ, ಅಫರ್ಮೇಶನ್ ಅನ್ನು ಆರು ಸತಿ ಬರೀತೀರಾ. ಸಂಜೆ ರಾತ್ರಿ ಮಲಗೋದಕ್ಕೆ ಮುಂಚೆ ಇದೇ ದೃಢೀಕರಣವನ್ನ ಒಂಬತ್ತು ಸರ್ತಿ ಬರೀತೀರಾ. ಇದೇ ತ್ರೀ ಸಿಕ್ಸ್ ನೈನ್. ಮತ್ತೆ ಪ್ರತಿ ಸರ್ತಿ ಬರೆಯೋದಕ್ಕೆ ಮುಂಚೆ ಒಂದು ಎರಡು ದೀರ್ಘವಾದ ಉಸಿರನ್ನ ತಗೊಂಡು ಉಸಿರನ್ನ ಬಿಡಿ. ಏನಕ್ಕೆ ಅಂದ್ರೆ ನಾವು ಎಷ್ಟಕ್ಕೆಷ್ಟು ನಮ್ಮ ದೇಹವನ್ನ ಸಡಿಲಗೊಳಿಸ್ತೀವೋ, ವಿಶ್ರಾಂತಿ ತರ್ತೀವೋ, ಅಷ್ಟಕ್ಕಷ್ಟು ನಾವು ಸಂಪೂರ್ಣವಾಗಿ ನಾವು ಮಾಡ್ತಿರೋ ಕೆಲಸದಲ್ಲಿ ಇನ್ವಾಲ್ವ್ ಆಗೋದಕ್ಕಾಗತ್ತೆ. ನಮ್ಮ ಏಕಾಗ್ರತೆ ಸಂಪೂರ್ಣವಾಗಿ ಅಲ್ಲಿ ಬರುತ್ತೆ. ಏಕಾಗ್ರತೆಯಿಂದ ಒಂದು ವಿಷಯ ಮಾಡಿದಾಗ ನಮ್ಮ ಮನಸ್ಸಿನ ಪರದೆನಲ್ಲಿ ನಾವು ನೋಡುವ ದೃಶ್ಯಗಳೆಲ್ಲ ಸ್ಪಷ್ಟವಾಗ್ತಾ ಹೋಗುತ್ತೆ. ಯಾಕಂದ್ರೆ ನಾವ್ ಇವತ್ತು ಎಷ್ಟೊಂದ್ ಜನ ನೀವೆಲ್ಲ ಸ್ಕೂಲ್, ನಾವೆಲ್ಲ ಸ್ಕೂಲಲ್ಲಿ ಓದಿ ಕಾಲೇಜಲ್ಲಿ ಓದಿ ತಾನೇ ಬಂದಿದೀವಿ. ನೋಟ್ಸ್ ಬರ್ಕೊಳ್ತಾ ಇರ್ತೀವಿ, ಟೀಚರ್ ಹೇಳೋದ್ ಕೇಳಿಸ್ಕೊಳ್ತಾ ಇರ್ತೀವಿ, ಅದ್ರ ತಲೆನಲ್ಲಿ ಇನ್ನೇನೋ ಓಡ್ತಾ ಇರುತ್ತೆ. ನಾಳೆ ಏನ್ ಮಾಡ್ಬೇಕು, ನಿನ್ನೆ ಏನಾಯ್ತು, ಮನೇಲಿ ಏನಾಗ್ತಾ ಇದೆ, ಟಿವಿನಲ್ಲಿ ಯಾವ ಫಿಲಿಂ ನೋಡ್ದೆ, ಅದ್ರಲ್ಲಿ ಏನಾಯ್ತು, ಈ ಕತೆಗಳೆಲ್ಲ ತಲೆನಲ್ಲಿ ಓಡ್ತಾ ಇರುತ್ತೆ. ಆದ್ರೆ ನಾವ್ ಯಾವಾಗ ಒಂದ್ ಎರಡ್ ಮೂರ್ ಸರ್ತಿ ಉಸಿರಾಟದ ಮೇಲೆ ಗಮನ ಹರಿಸಿ, ಉಸಿರಾಟದ ಮೇಲೆ ಸಂಪೂರ್ಣವಾಗಿ ನಮ್ಮ ನಿಗವನ್ನ ಇಟ್ಟು ಆ ಒಂದು ವಿಶ್ರಾಂತಿಯನ್ನ ದೇಹಕ್ಕೆ ಕೊಡ್ತೀವೋ, ದೇಹ ಈ ಮೊಮೆಂಟ್ಗೆ, ಈ ಕ್ಷಣಕ್ಕೆ ಸಂಪೂರ್ಣವಾಗಿ ಬರುತ್ತೆ. ದೇಹ ಗಮನ ಎರಡು ಈ ಕ್ಷಣದಲ್ಲಿ ನಮಗೆ ವರ್ತಮಾನದಲ್ಲಿ ತಂದುಕೊಂಡಾಗ ಅಲ್ಲಿಂದ ನಾವು ಈ ದೃಢೀಕರಣವನ್ನ ಮೂರ್ ಸತಿ ಬರೆದಾಗ ಅದನ್ನ ಆ ದೃಶ್ಯಗಳನ್ನ ನಮ್ಮ ತಲೆನಲ್ಲಿ ಈಗಾಗ್ಲೇ ನಡೆದು ಬಿಟ್ಟಿದೆ. ಬಹಳ ಕೃತಜ್ಞತೆಯಿಂದ ನೀವು ಅದನ್ನ ಅನುಭವಿಸ್ತಿದ್ದೀರಾ. ಆ ಆನಂದದಿಂದ, ಸಂತೋಷದಿಂದ, ಏನೆಲ್ಲ ಭಾವನೆಗಳು ಬೇಕು, ಒಂದು ಸೆಕ್ಯೂರಿಟಿ, ಸ್ಟೆಬಿಲಿಟಿ. ನಮ್ಮದೇ ಒಂದು ಸ್ವಂತ ಮನೆ ಇದ್ರೆ ಒಂದು ದೊಡ್ಡ ಸ್ಟೆಬಿಲಿಟಿ ಅಲ್ವಾ, ಒಂದು ಧೈರ್ಯ, ಒಂದು ಸ್ಥೈರ್ಯ, ಆ ತರ ಭಾವನೆಗಳನ್ನೆಲ್ಲ ನೀವು ಯೋಚಿಸ್ತಾ ಅದನ್ನ ಬರೆದು ಅದನ್ನ ಆ ಅನುಭವಿಸ್ತಾ ಮೂರ್ ಸತಿ ಬರೀತೀರಾ. ಮತ್ತೆ ಮಧ್ಯಾಹ್ನ ಸುಸ್ತಾಗಿರ್ಬೋದು, ಅರ್ಧ ದಿನ ಕೆಲಸ ಎಲ್ಲ ಮಾಡಿದೀರಾ, ಸ್ವಲ್ಪ ಬಾಡಿ ಸ್ವಲ್ಪ ಟಯರ್ಡ್ ಆಗಿರ್ಬೋದು, ಉಸಿರಾಡಿ ಚೆನ್ನಾಗಿ ಒಂದ್ ಎರಡು ಮೂರು ಸರ್ತಿ ಉಸಿರಾಡಿ ಆ ಒಂದು ದೇಹವನ್ನ ಸಡಿಲಗೊಳಿಸಿ ವಿಶ್ರಾಂತಿಯನ್ನ ತಂದುಕೊಂಡು ಆರು ಸತಿ ಬರೀತೀರಾ. ಅದೇ ತರ ರಾತ್ರಿ ಅದೇ ರೊಟೀನ್ ಅನ್ನ ಮತ್ತೆ ಮಾಡಿ ಒಂಬತ್ತು ಸರ್ತಿ ಮಲ್ಗೋದಕ್ ಮುಂಚೆ ಬರೆದು ಬಿಟ್ಟು, ಬರೀ ಬರೆಯೋದಲ್ಲ, ಇದನ್ನ ಆದಷ್ಟು ದೃಶ್ಯೀಕರಣನೂ ಮಾಡ್ಕೊಳ್ಳಿ. ಮಾಡ್ಕೊಂಡು ನೀವು ಬರಿತಾ ಹೋದಾಗ ಅದ್ಭುತವಾದ ನಿಮಗೆ ಅಹ್ ಫಲಿತಾಂಶಗಳು ಸಿಗ್ತಾ ಹೋಗುತ್ತೆ. ಮತ್ತೆ ಇದನ್ನ ನೀವು hooponopono ಜೊತೆ ನಾನು ಏನೆಲ್ಲ ಬೆಳಗಿನ ಅಥವಾ ರಾತ್ರಿಯ ಮೂಲಭೂತ ಪರಿಕ್ರಮಗಳನ್ನ ಹೇಳಿದೀನಿ, ಅದರ ಜೊತೆ ಇದನ್ನ ಮಾಡ್ತಾ ಹೋಗಿ ಆ ಇನ್ನೂ ನಿಮಗೆ ವೇಗವಾಗಿ ಫಲಿತಾಂಶ ಸಿಗುತ್ತೆ. ಆದ್ರೆ ಪುಸ್ತಕದಲ್ಲಿ ನಾವು ಬರೀತಾ ಇರೋದ್ರಿಂದ, ಆ ನಮ್ಮ ದೃಢೀಕರಣಗಳನ್ನ ಬರೀ ಬಾಯಲ್ಲಿ ಹೇಳೋದಲ್ಲದೆ ಪುಸ್ತಕದಲ್ಲಿ ಬರೀತಾ ಇರೋದ್ರಿಂದ, ಮತ್ತೆ ಅದಕ್ ಮುಂಚೆ ಸ್ವಲ್ಪ ದೀರ್ಘವಾಗಿ ಉಸಿರನ್ನು ತಗೊಂಡು ಮನಸ್ಸನ್ನ ಸಂಪೂರ್ಣವಾಗಿ ಆ ಏಕಾಗ್ರತೆಯಿಂದ ಆ ಇಟ್ಟುಕೊಂಡು ನಾವು ಆ ದೇಹದಲ್ಲಿ ಆ ಮನಸ್ಸಿನಲ್ಲಿ ಒಂದು ಶಾಂತಿಯನ್ನ ಇಟ್ಟುಕೊಂಡು ಈ ದೃಶ್ಯೀಕರಣವನ್ನ ಮಾಡ್ತಾ ಹೋದಾಗ ಮತ್ತೆ ಅದನ್ನ ಪುಸ್ತಕದಲ್ಲಿ ಬರೀತಾ ಹೋದಾಗ ಆ ಆಕರ್ಷಣೆಯ ಶಕ್ತಿ ಏನಿರುತ್ತೆ ಬಹಳ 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 ಆ ಬಹಳ ಬಲವಾದ ಒಂದು ಶಕ್ತಿ ಸೃಷ್ಟಿಯಾಗತ್ತೆ. ಅದು ಯಾವಾಗ ಆ ತರ ಶಕ್ತಿ ಸೃಷ್ಟಿಯಾಗತ್ತೆ, ನೀವು ಅಂದ್ಕೊಂಡಿದ್ದು ನಿಮಗೆ ಚಿಟಿಕೆ ಹೊಡೆಯೋದ್ರಲ್ಲಿ ನಿಮ್ಮ ಜೀವನದಲ್ಲಿ ಬರುತ್ತೆ. ಆದ್ರೆ ಈ ಸಂಪೂರ್ಣ ಪ್ರಕ್ರಿಯೆನಲ್ಲಿ ಎಲ್ಲೂ ಕೂಡ ಒಂದು ಒದ್ದಾಟ, ಡೆಸ್ಪರೇಷನ್ ಆಗ್ಲೇಬೇಕು ಅಂತ ಆ ಒದ್ದಾಟವನ್ನ ತರೋದಕ್ಕೆ ಹೋಗ್ಬೇಡಿ. ಇದು ಸಂತೋಷವಾಗಿ ಮಾಡುವಂತ ಒಂದು ವಿಷಯ. ಅದಕ್ಕೆ ನಾನು ಹೇಳ್ದೆ, ಈಗಾಗ್ಲೇ ಅದು ಆಗೋಗಿದೆ ಅಂತ ದೃಶ್ಯೀಕರಣ ಮಾಡ್ಕೊಂಡು ಮಾಡ್ತಾ ಹೋಗಿ. ಆವಾಗ ನಿಮಗೆ ಬಹಳ ಒಂದು ಮನಸ್ಸಿಗೆ ಆ ಅಂದ್ರೆ ನನ್ ನನಗೆ ಇಷ್ಟವಾದಂತಹ ಒಂದು ಮನಸ್ಸು, ಯಾವ ರೀತಿಯ ಒಂದು ಮನೆ, ಯಾವ ರೀತಿಯ ಒಂದು ಭಾವನೆಗಳಲ್ಲಿ ನನಗೆ ಭಾಸವಾಗಬೇಕು, ಅಲ್ಲಿ ನಾನು ಅನುಭವಿಸ್ಬೇಕು, ಇದನ್ನೆಲ್ಲ ನಾವು ದೃಶ್ಯೀಕರಣ ಮಾಡ್ಕೊಳ್ತಾ ಮನೆಯಲ್ಲಿ ಬಾಳ್ತಾ ಇರೋ ತರ, ನಮ್ಮ ಕುಟುಂಬದ ಜೊತೆ, ನಮ್ಮವ್ರ ಜೊತೆ ನಾವು ಅಲ್ಲಿ ಬಾಳ್ತಾ ಇರೋ ತರ ನಾವು ದೃಶ್ಯೀಕರಣ ಮಾಡ್ಕೊಂಡಾಗ ಖಂಡಿತ ನಿಮ್ಮ ಮನಸ್ಸಿಗೆ ಬಹಳ ನೆಮ್ಮದಿ ಆ ಫೀಲ್ ಆಗುತ್ತೆ. ಆ ನೆಮ್ಮದಿಯಿಂದ ನೀವು ಈ ಅಫ ಇದನ್ನ ಮಾಡ್ತಾ ಹೋದಾಗ ಖಂಡಿತ ಅದರ ರಿಸಲ್ಟ್ಸ್, ಫಲಿತಾಂಶ ನಿಮಗೆ ವೇಗವಾಗಿ ಸಿಗುತ್ತೆ. ನೋಡಿ, ನಾನು ಹೇಳಿದೆ ಮೊದಲು ಶುರುನಲ್ಲೇ ಹೇಳಿದೆ, ಹತ್ತು ಗುರಿಗಳನ್ನ ಒಟ್ಟಿಗೆ ತಗೊಳ್ಳೋದಕ್ಕೆ ಹೋಗ್ಬಿಡಿ ಗೆಳೆಯರೆ. ಯಾವ್ದಾದ್ರು ಒಂದು ಮುಖ್ಯವಾದ ಗುರಿ, ಈಗ ಉದಾಹರಣೆಗೆ ನಿಮ್ಮ ಜೀವನದಲ್ಲಿ ಹಣದ ಕೊರತೆ ಇದ್ರೆ ಹಣ ಬಂದ್ರೆ ಎಷ್ಟೊಂದು ವಿಷಯಗಳು ಸರಿ ಹೋಗ್ಬಿಡ್ಬೋದು, ಅಥವಾ ಆರೋಗ್ಯದಲ್ಲೇ ಸಮಸ್ಯೆ ಇದ್ರೆ ಆ ಆರೋಗ್ಯ ಒಂದ್ ಸರಿ ಹೋಗ್ಬಿಟ್ರೆ ಎಷ್ಟೊಂದು ವಿಷಯಗಳು ಸರಿ ಹೋಗ್ಬಿಡ್ಬೋದು. ಆ ರೀತಿ ಯಾವುದು ಬಹಳ ಮುಖ್ಯ ಈ ಕ್ಷಣದಲ್ಲಿ ಅಂತ ನಿರ್ಧಾರ ಮಾಡ್ಕೊಂಡು ಒಂದು ವಿಷಯನ ಇಟ್ಕೊಳ್ಳಿ. ಆ ಒಂದು ವಿಷಯನ ಸಂಪೂರ್ಣವಾಗಿ ಒಂದು ಇಪ್ಪತ್ತೊಂದು ದಿನ ಗುರಿ ಇಟ್ಕೊಳ್ಳಿ. ಇಪ್ಪತ್ತೊಂದು ದಿನದಿಂದ ಒಂದು ಮೂವತ್ತು ದಿನದ ತನಕ ಇದನ್ನ ಮಾಡ್ತಾ ಹೋಗಿ. ಆದ್ರೆ ಮೂವತ್ತು ದಿನ ತಗೊಳ್ಳೇ ತಗೊಳುತ್ತಾ ಸರ್, ಮೂವತ್ತು ದಿನದಲ್ಲಿ ಆಗ್ಬಿಡುತ್ತಾ ಸರ್ ಅಂದ್ರೆ ಆ ರೀತಿ ಅಲ್ಲ. ನಮ್ಮ ಶಕ್ತಿ, ನಮ್ಮ ಆ ಮನಸ್ಥಿತಿ ಇದೆಲ್ಲವೂ ಯಾವ ಮಟ್ಟಕ್ಕೆ ಎಷ್ಟು ಬೇಗ ಹೊಂದ್ಕೊಳ್ಳುತ್ತೆ ಅನ್ನೋದೇ ವಿಷಯ. ಕೆಲವರಿಗೆ ಈ ರೀತಿ ಎಲ್ಲ ನಾವು ಆ ತಂತ್ರಗಳನ್ನ ಹೇಳ್ಕೊಟ್ಟಾಗ ಒಂದ್ ಎರಡು ದಿನ ಮಾಡ್ತಾರೆ, ಫಲಿತಾಂಶ ಸಿಕ್ಬಿಡುತ್ತೆ ಎರಡೇ ದಿನದಲ್ಲಿ. ಮೊದಲನೇ ಸರ್ತಿ ಫುಲ್ ಒಂದು ಶಕ್ತಿಯಿಂದ ಅದನ್ನ ಬರೀತಾರೆ ಅನ್ಕೊಳ್ಳಿ, ಮೊದಲನೇ ಸರ್ತಿನೇ ಪರಿಣಾಮ ಫಲಿತಾಂಶ ಸಿಕ್ಬಿಡುತ್ತೆ ಸ್ವಲ್ಪ ಜನಕ್ಕೆ. ಸ್ವಲ್ಪ ಜನಕ್ಕೆ ಒಂದು ವಾರ ತಗೋಬಹುದು, ಸ್ವಲ್ಪ ಜನಕ್ಕೆ ಇಪ್ಪತ್ತೊಂದು ದಿನ ತಗೋಬಹುದು, ಸ್ವಲ್ಪ ಜನಕ್ಕೆ ಮೂವತ್ತು ದಿನ ತಗೋಬಹುದು, ಸ್ವಲ್ಪ ಜನಕ್ಕೆ ಅರವತ್ತು ದಿನ ತಗೋಬಹುದು. ನೋಡಿ, ಪ್ರಕೃತಿನಲ್ಲಿ ಯಾವ ಸಮಯದಲ್ಲಿ ನಿಮಗೆ ನೀವು ಅಂದುಕೊಂಡ ವಿಷಯವನ್ನ ಕೊಟ್ಟರೆ ನಿಮಗೆ ಅದರ ಸಂಪೂರ್ಣ ಫಲಿ ಫಲಿತಾಂಶ ಅಥವಾ ಪರಿ ಆ ಸಂಪೂರ್ಣ ಫಲಿತಾಂಶ, ಅದರ ಪ್ರತಿಫಲ ಸಿಗುತ್ತೆ ಅಂತ ಪ್ರಕೃತಿಗೆ ಗೊತ್ತಿರುತ್ತೆ. ಹಾಗಾಗಿ ನಮ್ಮ ಕೆಲಸ ಏನು, ಈ ತಂತ್ರಗಳನ್ನ, ಈ ಟೆಕ್ನಿಕ್ಸ್ ಅನ್ನ ಎಂಜಾಯ್ ಮಾಡ್ತಾ ಮಾಡೋದು, ಸಂಪೂರ್ಣವಾಗಿ ಆನಂದದಿಂದ ಮಾಡ್ತಾ ಹೋಗೋದು. ನಿಮಗೆ ಯಾವ ಟೆಕ್ನಿಕ್ ಖುಷಿ ಕೊಡುತ್ತೋ ಅದನ್ನ ಮಾಡಿ. ಇನ್ನೂ ಕೆಲವು ಟೆಕ್ನಿಕ್ಗಳಿದೆ. ಆಲ್ರೆಡಿ ನಾನು ಮ್ಯಾಜಿಕ್ ವಾಟರ್ ಬಾಟಲ್ ಬಗ್ಗೆ ಹೇಳಿದ್ದೀನಿ, ನೀರಿನ ಶಕ್ತಿ ಬಗ್ಗೆ ಹೇಳಿ ಹೇಗೆ ನೀರಿನ ಮುಖಾಂತರ ನಮಗೆ ಇಷ್ಟವಾದ ವಿಷಯಗಳನ್ನ ನಾವು ಆಕರ್ಷಿಸ್ಬೋದು ಅಂತ ಹೇಳಿದೀನಿ. ನಾನು ನೀವು ನೋಡಿದ್ರೆ ಪ್ರತಿದಿನ ನಾನು ಮ್ಯಾಜಿಕ್ ವಾಟರ್ ಬಿಟ್ಟು ಬೇರೆ ಯಾವ ಬಾಟ್ಲು ಯೂಸ್ ಮಾಡೋದಿಲ್ಲ. ಮ್ಯಾಜಿಕ್ ವಾಟರ್ನ ಬಳಸ್ಕೊಂಡೇ ನಾನು ಆ ನನ್ನ ದಿನಗಳನ್ನ ನಡೆಸೋದು. ಅದೇ ರೀತಿ ಈ ತ್ರೀ ಸಿಕ್ಸ್ ನೈನ್ ಟೆಕ್ನಿಕ್ ಬಹಳ ಶಕ್ತಿಯುತ ಟೆಕ್ನಿಕ್. ದಯವಿಟ್ಟು ಇದನ್ನ ಎಲ್ಲರೂ ಪ್ರಯತ್ನ ಪಡಿ. ಯಾರಿಗೆಲ್ಲ ಅದ್ಭುತವಾದ ರಿಸಲ್ಟ್ಸ್ ಬರುತ್ತೆ ಖಂಡಿತ ಬಂದು ಈ ವಿಡಿಯೋ ಕೆಳಗೆ ಏನು ಟೆಕ್ನಿಕ್ ಮಾಡಿದ್ರಿ, ಏನು ದೃಶ್ಯೀಕರಣ ಮಾಡ್ಕೊಂಡ್ರಿ, ಏನು ಫಲಿತಾಂಶ ಬಂತು ನಮಗ್ ತಿಳಿಸಿ. ಯಾಕಂದ್ರೆ ನಾನು ಹೇಳ್ದೆ ಅಲ್ವಾ, ನಿಮಗೆ ಬಂದ ರಿಸಲ್ಟ್ಸ್ ಅನ್ನ ನೀವು ತಿಳಿಸಿದ್ರೆ ಇನ್ನಷ್ಟು ಜನಕ್ಕೆ ಆ ಸ್ಫೂರ್ತಿ ಬಂದು ಅವರು ಮಾಡ್ತಾರೆ. ಅವ್ರಿಗೆ ರಿಸಲ್ಟ್ಸ್ ಬಂದಾಗ, ಫಲಿತಾಂಶಗಳು ಸಿಕ್ಕಾಗ ಅವರು ನಿಮಗೆ, ಅವ್ರು ಕೊಡೋ ಆಶೀರ್ವಾದ ಮೊದ್ಲು ನಿಮಗೆ ಬರೋದು, ಆಮೇಲೆ ನನ್ಗೂ ಸ್ವಲ್ಪ ಬರುತ್ತೆ. ಮತ್ತೆ ಆ ಒಂದು ಸಾಮೂಹಿಕ ಆ ಶಕ್ತಿ ಅನ್ನೋದು ಏನಿದೆ ಅದು ಬೆಳೀತಾ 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 ಎಲ್ಲರಿಗೂ ಅದರ ಸಂಪೂರ್ಣ ಫಲಿತಾಂಶ ಸಿಗ್ತಾ ಹೋಗುತ್ತೆ. ಹೀಗೆ ಆಕರ್ಷಣೆಯ ನಿಯಮವನ್ನ ನಾವು ಸಕಾರಾತ್ಮಕವಾಗಿ ಹರಡ್ಬೋದು, ಸಕಾರಾತ್ಮಕವಾಗಿ ಜೀವನದಲ್ಲಿ ಬಳಸ್ಕೋಬಹುದು. ಸೊ ಈ ತ್ರೀ ಸಿಕ್ಸ್ ನೈನ್ ಟೆಕ್ನಿಕ್ ಬಹಳ ಒಂದು ಪವರ್ಫುಲ್ technique ಗೆಳೆಯರೆ. ನಿಮಗೆ ಯಾವುದೇ ಒಂದು ಮುಖ್ಯವಾದ ಸಂಕಲ್ಪ ಈ ಕ್ಷಣದಲ್ಲಿ ನಿಮ್ಮ ಜೀವನದಲ್ಲಿ ಬೇಕು ಅಂತ ಅನ್ಸಿದ್ರೆ ಈ ಒಂದು ಟೆಕ್ನಿಕ್ ನ ಬಳಸ್ಕೊಳ್ಳಿ. ಏನೇ ಫಲಿತಾಂಶ ಬಂದ್ರು ನನಗೆ ತಪ್ಪದೆ ಬಂದು ಕಾಮೆಂಟ್ಸ್ ನಲ್ಲಿ ತಿಳಿಸಿ. ಹೇಗನ್ನಿಸ್ತು ಈ ವಿಡಿಯೋ ಈಗ್ಲೇ ಕಾಮೆಂಟ್ ನಲ್ಲಿ ಹಾಕಿ. ಮತ್ತೆ ದಯವಿಟ್ಟು ಇದನ್ನ ಆದಷ್ಟು ಜನಕ್ಕೆ ತಲುಪಿಸಿ. ಇಡೀ ಕರ್ನಾಟಕಕ್ಕೆ ಆಕರ್ಷಣೆಯ ನಿಯಮದ ಬಗ್ಗೆ ತಿಳಿಸೋಣ. ಮತ್ತೆ ಎಲ್ಲರಿಗೂ ನಮ್ಮ ಫ್ರೀ ಹೀಲಿಂಗ್ ಬೂಟ್ ಕ್ಯಾಂಪ್ ಮುಖಾಂತರ ಹೀಲಿಂಗು ಮಾಡೋಣ. ಓಕೆ, ಮುಂದಿನ ವಿಡಿಯೋನಲ್ಲಿ ಮತ್ತೆ ಸಿಗುವ. This is OrangeKannadakaVihaan signing off. ಧನ್ಯವಾದಗಳು ಗೆಳೆಯರೆ.